ಕಾರ್ಯಕ್ರಮದ ಪ್ರಮುಖ ಘಟ್ಟ ಪರಮಪೂಜ್ಯ ಗುರುಗಳು ಹಾಗೂ ಮಾತಾ ಶ್ರೀಮತಿ ಅಮ್ಮನವರು ಹಾಗೂ ಬಾಲಶರಣ ಅಬ್ಬಾಸಲಿ ಬಾಲಯೋಗಿ ಶರಣರ ಅಮೃತ ಹಸ್ತದಿಂದ ಸಸಿಗೆ ನೀರೆರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತಹ ಸುಸಮಯ. ಅದಕ್ಕಿಂತ ಮುಂಚೆ ಒಂದು ಪ್ರಾರ್ಥನಾ ಗೀತೆ.
ಸಂಧ್ಯಾ ವಂದನೆ ಕಲಿಸಿ, ಸಂಧ್ಯಾ ವಂದನೆ ಕಲಿಸಿ, ಆನಂದದಿ ಬಿಂದು ಮಧ್ಯದಿ ನೆಲೆಸಿ, ನಿಂದಿಸಿ ಮನವನು ಆತ್ಮದ ಬಲದಲ್ಲಿ, ನಿಂದಿಸಿ ಮನವನು ಆತ್ಮದ ಬಲದಲ್ಲಿ, ಎಂದೆಂದಿಗೂ ಯಮ ಬಂದು ಗವಣ್ಣಿ ಎಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.
ಎಲ್ಲರೂ ಚಪ್ಪಾಳೆ ತಟ್ಟಬೇಕು.
ಹಾಕಿದ ಜನಿವಾರ ಮುಗಿದ ಭವಭಾರ, ಹಾಕಿದ ಜನಿವಾರ ಮುಗಿದ ಭವಭಾರ, ಲೋಕದ ಬ್ರಹ್ಮಜ್ಞಾನ ನೀ ಪಡೆಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಂದದಿ ನೆನಸಿ, ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಂದದಿ ನೆನಸಿ, ನಿಂದಿಸಿ ಮನವನ್ನು ಆತ್ಮದ ಬಲದಲ್ಲಿ, ನಿಂದಿಸಿ ಮನವನ್ನು ಆತ್ಮದ ಬಲದಲ್ಲಿ, ಎಂದೆಂದಿಗೂ ಯಮ ಬಂದು ಗವಣ್ಣಿ ಎಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.
ಚಪ್ಪಾಳೆ ತಟ್ಟುವುದರ ಮೂಲಕ ಭಕ್ತಿ ಭಾವದಲ್ಲಿ ಬರೆಯಬೇಕು. ಭಕ್ತಿ ಭಾವ, ಚಪ್ಪಾಳೆ ತಟ್ತಾ ಇರಬೇಕು.
ಶಿಶುನಾಳ ದೇಶಾಗುರು ತನ್ನೊಡನೊಳು ವಶವಾದ ಸೋದರವನು, ಶಿಶುನಾಳ ಶಿಶುನಾ ಶಿಶುನಾಳ ದೇಶಾಗುರು ತನ್ನೊಡನೊಳು ವಶವಾದ ಸೋದರವನು, ನಸುನ ಗೊದಲ ತೆಗೆದಲ್ಲಿಯ ತೊಡಸಿದ, ನಸುನ ಗೊದಲ ತೆಗೆದಲ್ಲಿಯ ತೊಡಸಿದ, ಉಸುರಿದ ಮಂತ್ರವ ಬಸವನ್ನು ಮಾಡುತ್ತ ಆಗಿದ ಜನಿವಾರವ ಗುರುನಾಥ, ಆಗಿದ ಜನಿವಾರವ, ಹಾಕಿದ ಜನಿವಾರ ಮುಗಿದ ಭವಭಾರ, ಹಾಕಿದ ಜನಿವಾರ ಮುಗಿದ ಭವಭಾರ, ಲೋಕದ ಬ್ರಹ್ಮಜ್ಞಾನ.
ನೀ ಪಡೆಯಂದು. ಆಗಿದ ಶನಿವಾರವ ಸದ್ಗುರುನಾಥ, ಆಗಿದ ಶನಿವಾರವ, ಆಗಿದ ಶನಿವಾರವ ಸದ್ಗುರುನಾಥ, ಆಗಿದ ಶನಿವಾರವ ಸದ್ಗುರುನಾಥ, ಆಗಿದ ಶನಿವಾರವ ಸದ್ಗುರುನಾಥ, ಆಗಿದ ಶನಿವಾರವ. ಸದ್ಗುರು Abbasali Thatha Maharaj ಕಿ, ಮಾತಾ ಕೌಶಿಯ ಬೇಗಂ ಮಾತಾ ಕಿ, ಗಪೂರ್ದಾಸ್ ಮಹಾರಾಜ್ ಕಿ. ಸಾಂಭಜನಿ ಪಾರ್ವತಿ ಶಿವ ಹರ ಹರ ಮಹಾದೇವ.
ಹಾಡನ್ನು ಹಾಡಿ ಸದ್ಭಕ್ತರನ್ನು ಭಕ್ತಿ ಭಾವದಲ್ಲಿ ಮಿಂದೇಳುವಂತೆ ಮಾಡಿರ್ತಕ್ಕಂಥ ಗವಾಯಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು.